ರಾಜ್ಯದ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಧನ್ಯವಾದಗಳು ಇತ್ತೀಚೆಗೆ ಅನ್ನಭಾಗಿದಾಗಿ ಇಡೀ ಕರ್ನಾಟಕದಲ್ಲಿರ್ತಕ್ಕಂಥ ರೇಷನ್ ಅಂಗಡಿ ಎಲ್ಲದಕ್ಕೆ ನಾವು ಅಕ್ಕಿ ಕಲಿಸ್ತಾ ಇದ್ದೀವಿ ಹತ್ತು ಕೆಜಿ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಫೆಬ್ರವರಿ ಮಾರ್ಚ್ ಏಪ್ರಿಲ್ ಮೇ ಜೂನ್ ತನಕ ನಮಗೆ ಇದ್ರ ತನಕ ನಮಗೆ ಬಾಡಿಗೆ ಹಣ ಕೊಟ್ಟಿಲ್ಲ ಲಾರಿ ಬಾಡಿಗೆ ಹಣ ಕೊಟ್ಟಿಲ್ಲ ನೀವು ಎಷ್ಟೋ ಕಷ್ಟ ಇದೆ ಅಂಗಂತ ಹೇಳಿಬಿಟ್ಟು ನಾವು ಸಾಲ ಸಾಲ ಮಾಡಿ ಬೀದಿ ಬಾ ಆಗೋ ಬಿಡಿದ್ವಿ ಇದ್ರೂ ತಾಮ ನಾವು ಮನೆಯಲ್ಲಿರೋ ಬಡವೆಲ್ಲ ಒತ್ತಿಟ್ಟು ತಾಮು ಡೀಸೆಲ್ ಹಾಕಿ ಓಡಿಸುವ ಕೂಡ ನಮಗೆ ಆಗಿಲ್ಲ ಸ್ವಾಮಿ ನಮ್ದು ಡ್ಯೂ ಇಲ್ಲ ಅಂತ ಹೇಳಿಬಿಟ್ಟು ಲಾರಿಯವರು ಹೋಗ್ತಾ ಇದ್ದಾರೆ ಫೈನಾನ್ಸಿಯರ್ಸ್ ಎಲ್ಲ ಲಾರಿಗಳನ್ನೆಲ್ಲ ಎಳ್ಕೊಂಡು ಹೋಗ್ತಾ ಇದ್ದಾರೆ ಆದ್ರಿಂದ ಯಾವುದೇ ಕಾರಣಕ್ಕೆ ನಾವು ಮಾಡಕ್ ಆಗೋದಿಲ್ಲ ಟ್ರಾನ್ಸ್ಪೋರ್ಟ್ ಆಗಲ್ಲ ಎಂಬ ತೀರ್ಮಾನ ಲಾರಿ ಮಾಲೀಕರು ತಗೊಂಡ್ಬಿಟ್ಟಿದ್ದಾರೆ ಹತ್ತೊಂಬತ್ತನೇ ತಾರೀಕು ಸರ್ಕಾರ ಹತ್ತೊಂಬತ್ತು ಆರು ನಮ್ಮನ್ನು ಸರ್ಕಾರ ಕರೆದು ಮಾತುಕತೆ ನಡೆಸಿ ಹಂಡ್ರೆಡ್ ಕ್ರೋರ್ ವಿತ್ ಇನ್ ಟೂ ಡೇಸ್ ಅಲ್ಲಿ ಬಾಕಿ ಹಣ ಇಪ್ಪತ್ ಐದನೇ ತಾರೀಕು ಒಳಗಡೆ ನಾವು ರಿಲೀಸ್ ಸೆಕ್ರೆಟರಿ ಸೆಕ್ರಟರಿ ನಮಗೆ ಆಶ್ವಾಸನೆ ಕೊಟ್ಟರು ಇದ್ರ ತನಕ ಒಂದು ರೂಪಾಯಿನೂ ನಮಗೆ ಬಂದಿಲ್ಲ ಅದೇ ತರ ಒಂಬತ್ತು ತಿಂಗಳು ಮುಂದೆ ಟೆಂಡರ್ ಹಾಕುವಾಗ ಒಂದೊಂದು ಟೆಂಡರ್ದಾರರು ನಾಲ್ಕು ಲಕ್ಷ ಇಎಂ ಡಿ ಕೊಟ್ಟಿದೀವಿ ಬ್ಯಾಂಕ್ ಗ್ಯಾರಂಟಿ ಕೊಟ್ಟಬೇಕಾದ್ರೆ ವಾಪಸ್ ಕೊಡ್ಬೇಕಂತ ಸಾವಿರ ಟನ್ ಒಂದು ತಿಂಗಳಿಗಂತ ಹೇಳಿದ್ರೆ ಸುಮಾರು ಐದು ತಿಂಗಳಲ್ಲಿ ಇಪ್ಪತ್ತೈದು ಲಕ್ಷ ಟನ್ ಟ್ರಾನ್ಸ್ಪೋರ್ಟ್ ಮಾಡಿದ್ವಿ ಆದರೂ ಕೂಡ ಇಡೀ ಭಾರತ ದೇಶದಲ್ಲಿ ಯಾವ ಲಾರಿ ಮಾಲೀಕರು ಮಾಡ್ದಂಗೆ ಕೆಲಸ ನಾವು ಮಾಡಿದಿವಿ ಕೊರೋನಾ ಟೈಮಲ್ಲಿ ನಾವು ಹಣ ತಗೊಂಡಿಲ್ಲ ಮೂರು ತಿಂಗಳು ಬಿಟ್ಟು ಕೊಟ್ರಿ ಆವಾ ಕೊಡ್ತೀರಲ್ಲ ಕೊರೋನಾ ಟೈಮಲ್ಲಿ ಎಷ್ಟೋ ಚಾಲಕರು ತಗೊಬಿಟ್ರು ಆದ್ರೂ ರಾತ್ರಿ ಅವರು ನಮ್ಮ ಸರ್ಕಾರಕ್ಕೆ ನಾವು ಕೆಟ್ಟ ಸುತ್ತಬಾರ್ದು ಅಂತ ಹೇಳ್ಬಿಟ್ಟು ದುಡಿದ್ವಿ ದಯವಿಟ್ಟು ಕೂಡಲೇ ದಯವಿಟ್ಟು ಕಾರಣ ಏನಂದ್ರೆ ಗುತ್ತಿಗೆದಾರದು ಸಾವಿರ ಗಾಡಿ ಇದ್ರೆ ಮೂರು ಸಾವಿರ ಗಾಡಿ ನಮ್ಮ ಲಾರಿ ಮಾಲಿಕ್ ಇದೆ ಲೋಕಲ್ ಗಾಡಿ ಎಲ್ಲ ಆರ್ ಗಾಡಿ ಓಡಿಸ್ಕೊಂಡು ರಾತ್ರಿ ಆಗಲು ಮನೆ ಮಠ ಕಳಕೊಂಬೋ ಪರಿಸ್ಥಿತಿ ಆಗೋಬಿಡೋದು ಸ್ವಾಮಿ ದಯವಿಟ್ಟು ನಮ್ದು ನಾಳೆ ಬಂದು ಫೈನಾನ್ಸರ್ ಗಾಡಿ ಹಾಕೊಂಡು ಹೋಗ್ಬಿಡ್ತಾರೆ ನಮಗೆ ಬೇರೆ ದಾರಿ ಇಲ್ಲ ನಮ್ಮನ್ನ ಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಸಮಸಬೇಕು ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಯಾವುದೇ ಕಾರಣಕ್ಕೆ ನಮ್ದು ಗಾಡಿಗಳು ಲೋಡ್ ಮಾಡೋದಿಲ್ಲ ನಮ್ಮ ತೀರ್ಮಾನ ತಗೊಂಡಾಗಿದೆ ನಮ್ದು ಕಂಪ್ಲೀಟ್ ಹಣ ಕೊಡೋ ತನಕ ನಾವು ಸಾಲ ಸಾಲ ತೀರಿಸೋ ತನಕ ನೀವು ನಮಗೆ ಹಣ ಕೊಡೋ ತನಕ ದಯವಿಟ್ಟು ಯಾವುದೇ ಕಾರಣಕ್ಕೆ ನಾವು ಗಾಡಿನ ಮೂವ್ ಮಾಡೋಕ್ಕಾಗಲ್ಲ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ನಮ್ಮನ್ನು ಸಮಸಬೇಕು ನಾವು ಪೊಲಿಟಿಕಲ್ ಮಾಡ್ತಾ ಇಲ್ಲ ಇದು ಲಾರಿ ಮಾಲೀಕರು ಆದ್ರಿಂದ ಇದು ಲಾರಿ ಜಾತಿ ಆದ್ರಿಂದ ದಯವಿಟ್ಟು ನಮ್ದು ಯಾವ ಪೊಲಿಟಿಕಲ್ ಆರ್ಗನೈಸೇಷನ್ ಜತೆಗೇನು ನಾವಿಲ್ಲ ದಯವಿಟ್ಟು ನಿಮ್ ಜತೆಗೆ ನಾವು ಇರ್ತೀವಿ ಆದರೆ ನಮ್ದು ಹಣ ರಿಲೀಸ್ ಮಾಡೋ ತನಕ ಯಾವುದೇ ಕಾರಣಕ್ಕೆ ನಾವು ಗಾಡಿನ ಚಲಾಯಿಸೋ ತೀರ್ಮಾನ ಎಲ್ಲ ತಗೊಂಡೋಗ್ಬಿಟ್ಟಿದೆ ನಾಳೆ ಬೆಳಿಗ್ಗೆ ಒಂಬತ್ತು ಗಂಟೆಯಿಂದ ಯಾವ ವೇರೋಸಲ್ಲಿ ನಮ್ದು ಗಾಡಿ ಒಂದು ಕೂಡ ಬರಲ್ಲ ಎಂಬ ತೀರ್ಮಾನ ಅಲ್ಲೆಲ್ಲಿ ಲಾರಿ ಮಾಲೀಕರು ತೀರ್ಮಾನ ತಗೊಂಡ್ಬಿಟ್ಟಿದ್ದಾರೆ ಗೊತ್ತಿದಾರೆ ಆದಷ್ಟು ನಿಮ್ಗೆ ಹಣ ಬಂದ ತಕ್ಷಣ ನಮಗೆ ಕೂಡಲೇ ಹಣ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅಂತ ನಿಮ್ಮನ್ನು ಕೂಡ ನಾನು ಕಳಕಳಿ ಮನೆ ಮಾಡ್ಕೊಳ್ತಾ ಇದ್ದೀನಿ ಸುಮಾರು ಇನ್ನೂರ ಅರವತ್ತು ಕೋಟಿ ನಮ್ಗೆ ಹಣ ಬರಬೇಕಾಗಿದೆ